ಮಚ್ಚು ಹಿಡಿದು ಇದ್ರೆ ನೆಮ್ಮದಿಯಾಗಿರಬೇಕು ಹಾಡಿಗೆ ರೀಲ್ಸ್ ಮಾಡಿದಾನೆ. ರೀಲ್ಸ್ ಮಾಡಿದವನ ಟ್ರೋಲ್ ಮಾಡಿದ್ದಾರೆ ಮಂಡ್ಯ ಪೊಲೀಸರು. ನೋಡಿ ಹೆಂಗಿದೆ ನೋಡಿ, ತಿರುಮಂತ್ರ ಇದು. ಪೊಲೀಸರೇ ವಾಪಸ್ ಅವನಿಗೆ ರೀಲ್ಸ್ ಮಾಡಿದ್ದಾರೆ, ಅಂದ್ರೆ ಟ್ರೋಲ್ ಮಾಡಿದ್ದಾರೆ. ಇದ್ರೆ ನೆಮ್ಮದಿಯಾಗಿರ್ಬೇಕು, ನೆಮ್ಮದಿಯಾಗಿರಪ್ಪ, ಸ್ಟೇಷನ್ನಲ್ಲಿ ಎಲ್ಲ ಇರುತ್ತೆ, ಆರಾಮಾಗಿರು. ಆಯಿತು, ರೀಲ್ಸ್ ಮಾಡಿ, ಬೇಡ ಅಂತ ಹೇಳಲ್ಲ. ಕೈಯಲ್ಲಿ ಮಾರಕಾಸ್ತ್ರ ಇಟ್ಕೊಂಡು ಯಾಕೆ ಬೇಕು ತಿರ್ಪೆ ಶೋಕಿ? ಹಿಡಿಯಂಗಿಲ್ಲ ರೀ. ಕಾನೂನು ಪ್ರಕಾರ ಸಾರ್ವಜನಿಕ ಪ್ರದೇಶಗಳಲ್ಲಿ ನಾವು ಪ್ರದರ್ಶನ ಮಾಡೋ ಹಂಗಿಲ್ಲ. ಇದ್ರೆ ನಿನ್ನ ಹತ್ರ ಇಟ್ಕೋ ಅದನ್ನ ಒಳಗಡೆ, ಯಾಕೆ ತೋರಿಸ್ತೀಯಾ? ನೋಡಿ, ಅಲ್ಲಿ ರೀಲ್ಸ್ ಮಾಡೋದನ್ನ ಪತ್ತೆ ಮಾಡಿ ಠಾಣೆ ಮುಂದೆ ನಿಲ್ಲಿಸಿ ಕ್ಷಮೆ ಕೇಳಿಸಿದ್ದಾರೆ ಪೊಲೀಸರು. ಟ್ರೋಲ್ ಪೇಜ್ಗಳಂತೆ ಬಿಫೋರ್ ಮತ್ತು ಆಫ್ಟರ್ ರೀಲ್ಸ್ ಕ್ರಿಯೇಟ್ ಮಾಡಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಮೊದಲು ನಂತರ, ಮೊದಲು ಬಿಂದಾಸ್ ಆಗಿ ಒಂದು ರೌಡಿ ಥರ ಹೀರೋ ಥರ ಪೋಸ್ ಕೊಡೋದು, ಅದಾದಮೇಲೆ ಕೈ ಕಟ್ಕೊಂಡು ಮುಖ ಎಲ್ಲ ಸಪ್ಪೆ ಮಾಡಿಕೊಂಡು ತಪ್ಪಾಯ್ತು ಸಾರ್, ಕ್ಷಮಿಸಿಬಾ ಸಾರ್, ನಿಮ್ಮ ಕಾಲು ಬೀಳ್ತೀನಿ ಸಾರ್, ಅಲ್ಲೆಲ್ಲ ಆಗಿರುತ್ತೆ. ನೋಡಿ ಇದು ಮೊದಲು ಮೊದಲು ಇದು ನೋಡಿ ಯಾವ ಲುಕ್ರಿ ಇದು ನೋಡಿ. ನಂತರ ಕೈ ಮುಗಿತಾ ಇದ್ದಾನೆ ರೀ, ಕೇಳ್ಕೊಳ್ತಾ ಇದ್ದಾನೆ, ಅಯ್ಯೋ ನಾನು ಮಾಡಿಬಿಟ್ಟೆ ಸರ್, ತಪ್ಪು ಮಾಡಿಬಿಟ್ಟೆ ಸರ್, ಗೊತ್ತಿಲ್ಲ ಈತ ಯಾರ ಅಭಿಮಾನಿ ಅಂತೇಳಿ ನಮಗೆ, ಆದರೆ ಇದ್ರೆ ನೆಮ್ಮದಿ ಆಗಿರ್ಬೇಕು. ಡೆವಿಲ್ ಸಿನಿಮಾದ ಹಾಡಿಗೆ ಮಚ್ಚಿಟ್ಕೊಂಡು ರೀಲ್ಸ್ ಮಾಡಿದ್ದ ನೋಡಿ. ಅವನನ್ನು ಠಾಣೆ ಮುಂದ್ಗಡೆ ನಿಲ್ಲಿಸಿ ಹೆಂಗೆ ಟ್ರೋಲರ್ ಟ್ರೋಲರ್ಸ್ ಮಾಡ್ತಾರಲ್ವ, ಹಾಗೆ ಮಾಡಿದ್ದಾರೆ ಪೊಲೀಸರು. ಮಾಡ್ಬೇಕಿಂದವ್ರಿಗೆ ಪುಡಿ ರೌಡಿಗಳಿಗೆ ಖಡಕ್ ವಾರ್ನ್ ಮಾಡಿದ್ದಾರೆ. ಇತ್ತೀಚೆಗೆ ಜಾಸ್ತಿ ಆಗ್ತಿದೆ ರೀ ಇದು. ಗೂಂಡಾ ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸ್ತಾ ಇದ್ದಾರೆ ಈಗ. ಯಾಕಂತಂದ್ರೆ ಅವನದೇನೋ ಹಳೆ ಜಿದ್ದಿರುತ್ತೆ ಅಥವಾ ಯಾರ್ದೋ ಮೇಲೆ ವೈರತ್ವ ಇರುತ್ತೆ, ಅವನು ಇಲ್ಲಿ ರೀಲ್ಸಲ್ಲಿ ಬಂದು ಆವಾಜ್ ಹಾಕೋದು, ಮಚ್ಚು ಲಾಂಗ್ ಹಿಡ್ಕೊಂಡು. ನೋಡಿ, ಅಂಥ ಹೆಡೆಮುರಿ ಕಟ್ಟುವಂಥ ಅಂಥವ್ರಿಗೆ ಬಿಸಿ ಮುಟ್ಟಿಸುವಂಥ ಕೆಲಸವನ್ನು ಮಂಡ್ಯ ಪೊಲೀಸರು ಮಾಡಿದ್ದಾರೆ. ಎಲ್ಲ ಕಡೆಗಳಲ್ಲಿ ಆಗ್ಬೇಕು, ಪತ್ತೆ ಹಚ್ಚಬೇಕು. ಸೋಷಿಯಲ್ ಮೀಡಿಯಾ ಏನಕ್ಕಿರೋದು? ಏನು ರೌಡಿಸಮ್ ಮಾಡ್ಲಿಕ್ಕ ಇವರು? ಮಚ್ಚು ಲಾಂಗ್ ಹಿಡ್ಕೊಂಡು ಯುದ್ಧ ಮಾಡ್ಲಿಕ್ಕ? ನೋಡಿ, ಯಾಕೆ ಬೇಕಿತ್ತು ಇವಂಗೆ? ಟ್ರೋಲ್ ಆಗಿದ್ದಾನೆ, ನಗೆ ಪಾಟ್ಲಿಕ್ಕೆ ಕಾರಣ ಆಗಿದ್ದಾನೆ.
ಅಂತ ಮಾಡಿಬಿಟ್ಟೆ. ದಯವಿಟ್ಟು ಕ್ಷಮಿಸಿ. ಮತ್ತೆ ಇನ್ಯಾರು ಸರ್, ದಯವಿಟ್ಟು ಕ್ಷಮಿಸಿ ಎಲ್ಲರಿಗೂ. ನಾನು ಆಂಬುಲೆನ್ಸ್ ಡ್ರೈವರು ಸರ್. ಎರಡು ವರ್ಷ ಆಗಿತ್ತು ನಾನು ಇಲ್ಲಿಗೆ ಬಂದು. ಇವತ್ತೇ ಬಂದಿರೋದು. ನನ್ನ ತಂದೆ ಕಾರ್ಯ ಇತ್ತು ಇವತ್ತು, ಮಕ್ಕೆ ಹಬ್ಬ ಮಾಡ್ತಿದ್ದೆ. ಅದಾದ್ಮೇಲೆ ಫ್ರೆಂಡ್ಸ್ ಎಲ್ಲ ಸೇರಿ ಇದು ಮಾಡಿದ್ದು. ಅದು ಮೂರು ವರ್ಷದ ಹಳೆ ಫೋಟೋ ಸರ್, ಅದೇನೋ ಅಪ್ಲೋಡ್ ಆಗೋೈತೆ. ಫ್ರೆಂಡ್ಸ್ಗಳೆಲ್ಲ ಸೇರ್ಕೊಂಡು ಮಾಡುವಂಥದ್ದು ಮಾಡ್ಬಿಟ್ಟೆ. ದಯವಿಟ್ಟು ಕ್ಷಮಿಸಿ. ಮತ್ತೆ ಇನ್ಯಾರು ಈ ಥರ ಕೆಲಸ ಮಾಡೋಕೆ ಹೋಗ್ಬೇಡಿ.
ಸರ್, ದಯವಿಟ್ಟು ಕ್ಷಮಿಸಿ ಎಲ್ಲರಿಗೂ. ನಾನು ಆಂಬುಲೆನ್ಸ್ ಡ್ರೈವರು ಸರ್. ಎರಡು ವರ್ಷ ಆಗಿತ್ತು ನಾನು ಇಲ್ಲಿಗೆ ಬಂದು. ಇವತ್ತೇ.
ಮಂಡ್ಯ ಜಿಲ್ಲೆಯ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಇನ್ಸ್ಟಾಗ್ರಾಮ್ ಪೋಸ್ಟನ್ನು ಅವನು ಪವನ್ ಕುಮಾರ್ ಅಂತೇಳಿ ಮಂಡ್ಯ ಗ್ರಾಮಾಂತರ ಠಾಣಾ ವ್ಯಾಪ್ತಿಯ ಕಾರಸ್ವಾಡಿ ಗ್ರಾಮದವನು. ಈತ ಒಂದು ಲಾಂಗನ್ನು ಹಿಡ್ಕೊಂಡು ಅದಕ್ಕೆ ಹಿಂದೆ ಸಾಂಗ್ಸನ್ನು ಪ್ಲೇ ಮಾಡಿಕೊಂಡು ಡಾನ್ ರೀತಿಯಲ್ಲಿ ಒಂದು ಪೋಸ್ಟನ್ನು ಹಾಕಿದ್ದ. ಆ ಪೋಸ್ಟನ್ನು ಹಾಕಿದ ಮೇಲೆ ಅದು ನಮ್ಮ ಸೋಷಿಯಲ್ ಮೀಡಿಯಾ ಮಾನಿಟ್ರಿಂಗ್ ಸೆಲ್ ಅವರ ಒಂದು ಗಮನಕ್ಕೆ ಬಂತು. ಗಮನಕ್ಕೆ ಬಂದ ಮೇಲೆ ಆತನನ್ನು ನಾವು ನಿನ್ನೆ ಪೊಲೀಸ್ ಠಾಣೆಗೆ ಕರೆಸಿ ಆತನನ್ನು ಹೆಚ್ಚಿನ ಒಂದು ಎನ್ ವಿಚಾರಣೆ ಮಾಡಲಾಗಿ ಆತ ಅದು ಕಳೆದ ಮೂರು ವರ್ಷಗಳ ಹಿಂದೆ ಆ ಒಂದು ರೀಲ್ಸನ್ನು ಮಾಡಿದ್ದ. ಅದನ್ನು ಈಗ ಯಾರನ್ನು ತನ್ನ ಫ್ರೆಂಡ್ಸ್ ಅಪ್ಲೋಡ್ ಮಾಡಿದ್ದಾರೆ ಅಂತ ಹೇಳಿ ಹೇಳಿಕೆಯನ್ನು ಕೊಟ್ಟಿದ್ದಾನೆ. ಆತನಿಂದ.
ಮತ್ತಷ್ಟು ಮಾಹಿತಿ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಶಿಕುಮಾರ್. ಶಶಿಕುಮಾರ್, ನಿಜಕ್ಕೂ ನಗೆ ಪಾಟ್ಲಿಗೆ ಈಡಾಗಿದ್ದಾನೆ, ಜೊತೆಗೆ ಒಂದು ಖಡಕ್ ಸಂದೇಶ ಇದೆ. ಯಾಕಂದ್ರೆ ಹುಚ್ಚುಚ್ಚಾಗಿ ಮಾರಕಾಸ್ತ್ರ ಹಿಡಿದು ಬಿಲ್ಡಪ್ ಕೊಟ್ಕೊಂಡು ರೀಲ್ಸ್ ಮಾಡೋರ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಹಾಗಾಗಿ ಈ ಪವನ್ ಕುಮಾರ್ನ ವಾಪಸ್ ಏನು ಟ್ರೋಲ್ ಮಾಡಿದ್ದಾರೆ, ಈ ಈ ರೀತಿ ಮಾಡಿದ್ರೆ ಬುದ್ಧಿ ಕಲಿತಾರೆ ಅನ್ನುವಂಥದ್ದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದಕ್ಕೆ ಪೊಲೀಸರು ಈ ರೀತಿ ಪ್ರಯೋಗ ಮಾಡಿದ್ರ ಅಂತ ಹೇಳಿ.
ನಿಜವಾಗ್ಲೂ ಪ್ರಭು, ಯಾಕಂತ ಹೇಳಿದ್ರೆ ಇತ್ತೀಚೆಗೆ ರಾಜ್ಯದಲ್ಲಿ ಹೆಚ್ಚಾಗ್ತಿರ್ತಕ್ಕಂಥದ್ದು ಇದೇ ರೀತಿಯ ಪ್ರಕರಣಗಳು, ಅಂದ್ರೆ ಸೋಷಿಯಲ್ ಮೀಡಿಯಾನ ಮಿಸ್ಯೂಸ್ ಮಾಡ್ಕೊಳ್ತಕ್ಕಂಥ ಪ್ರಕರಣಗಳು, ಅದ್ರ ಮುಖಾಂತರವಾಗಿ ಆ ವಿವಾದಾತ್ಮಕ ಪೋಸ್ಟ್ಗಳನ್ನ ಹಾಕುವಂಥದ್ದು, ಅದಷ್ಟೇ ಅಲ್ಲ ಅದನ್ನ ಶೇರ್ ಮಾಡುವಂಥದ್ದು, ಅದನ್ನ ವೈರಲ್ ಮಾಡ್ತಕ್ಕಂಥದ್ದು, ಅದರ ಪರ್ವ ಆ ವಿಚಾರವಾಗಿ ಸಾಕಷ್ಟು ಒಂದು ಸಮಾಜದಲ್ಲಿ ಆ ಸ್ವಾಸ್ಥ್ಯ ಕೆಡಿಸುವಂತ ಕೆಲಸಗಳು ನಿರಂತರವಾಗಿ ಆಗ್ತಾನೆ ಇದ್ವು. ಅದರಲ್ಲೂ ಕೂಡ ಆ ಮಂಡ್ಯದಲ್ಲಿ ಪುಡಿ ರೌಡಿಗಳ ಹಾವಳಿ ಕೂಡ ಹೆಚ್ಚಾಗಿತ್ತು. ಯಾಕಂತ ಹೇಳಿದ್ರೆ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಆ ಏನು ರೀಲ್ಸ್ ಮಾಡೋದನ್ನು ಮಾಡೋದು, ಜೊತೆಗೆ ಅದನ್ನ ಟ್ರೋಲ್ ಮಾಡುವಂತದ್ದು ನಿರಂತರವಾಗಿ ಆಗ್ತಾನೆ ಇತ್ತು. ಇದರಿಂದ ಆ ಏನು ಯುವ ಪುಡಿ ರೌಡಿಗಳೇನಿದ್ದಾರೆ ಅವರ ಮೇಲೆ ಒಂದು ನಿರ್ಬಂಧವನ್ನ ಇರಬೇಕು, ಜೊತೆಗೆ ಅದಕ್ಕೊಂದು ಕಡಿವಾಣ ಹಾಕ್ಬೇಕು ಅನ್ನೋ ಒಂದು ಆಗ್ರಹ ಕೂಡ ಕೇಳಿ ಬಂದಿತ್ತು. ಇದರಿಂದಾಗಿ ಆ ಮಂಡ್ಯ ಜಿಲ್ಲಾ ಪೊಲೀಸರು ಇದೀಗ ಎಚ್ಚೆತ್ತುಕೊಂಡಿರ್ತಕ್ಕಂಥದ್ದು. ಅಂದ್ರೆ ಆ ಸೋಷಿಯಲ್ ಮೀಡಿಯಾ ಮಾನಿಟರ್ನ ಆ ಬಲಗೊಳಿಸ್ಲಿಕ್ಕೆ ಮಂಡ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂಥ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಕೂಡ ಎಚ್ಚೆತ್ಕೊಂಡಿರ್ತಕ್ಕಂಥದ್ದು. ಅದಕ್ಕೆ ಪುಷ್ಟಿಯನ್ನು ನೀಡೋ ನಿಟ್ಟಿನಲ್ಲಿ, ಅದನ್ನ ಎಚ್ಚೆತ್ತಿಸೋ ನಿಟ್ಟಿನಲ್ಲೂ ಕೂಡ ಏಕೆ ಇದೀಗ ಜಾ ಹೆಚ್ಚು ಬಲವನ್ನ ಬಲಗೊಳಿಸ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಕೂಡ ಈ ಗಣಪತಿ ಹಬ್ಬದ ವಿಚಾರಗಳಿರ್ಬೋದು, ಇಂಥ ಸಂದರ್ಭಗಳಲ್ಲಿ ಆ ಮತ್ತಷ್ಟು ಸಮಾಜದ ಸ್ವಾಸ್ಥ್ಯವನ್ನ ಕೆಡಿಸುವಂಥದ್ದು ಅಥವಾ ವಿವಾದಾತ್ಮಕ ಪೋಸ್ಟ್ಗಳನ್ನ ಹಾಕುವಂಥದ್ದು ನಿರಂತರವಾಗಿ ಆಗ್ತಾನೆ ಇದ್ವು. ಹೀಗಾಗಿ ಈ ಒಂದು ಸೋಷಿಯಲ್ ಮೀಡಿಯಾ ಮಾನಿಟರ್ನ ಬಲಗೊಳಿಸ್ಲಿಕ್ಕೆ ಮಂಡ್ಯ ಜಿಲ್ಲಾ ಪೊಲೀಸರು ಕೂಡ ಎಚ್ಚೆತ್ಕೊಂಡಿರ್ತಕ್ಕಂಥದ್ದು. ಅದೇ ಅದೇ ನಿಟ್ಟಿನಲ್ಲಿ ಇತ್ತೀಚೆಗೆ ಓರ್ವ ಏನು ಡೆವಿಲ್ ಸಿನಿಮಾದ ಒಂದು ಆ ಸಾಂಗ್ ಆ ಸಾ ಮಚ್ಚನ್ನ ಹಿಡ್ಕೊಂಡು ಅದನ್ನ ಏನು ಒಂದು ರೀಲ್ಸ್ ಅನ್ನ ಮಾಡಿದ್ದ, ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತೇಳಿ ಆ ಒಂದು ಪುಡಿ ರೌಡಿಯನ್ನ ಇದೀಗ ಮಂಡ್ಯ ಪೊಲೀಸರು ಪತ್ತೆ ಹಚ್ಚಿರ್ತಕ್ಕಂಥದ್ದು. ಆತನನ್ನ ಆ ಪೊಲೀಸ್ ಠಾಣೆಗೆ ಕರೆಸಿ ಆತನ ಆ ಮೊದಲು ಯಾವ ರೀತಿ ಒಂದು ರೀಲ್ಸ್ ನ ಮಾಡಿ ಅದನ್ನ ಟ್ರೋಲ್ ಮಾಡಿದ್ದ, ಜೊತೆಗೆ ಆ ನಂತರದಲ್ಲಿ ಏನು ಆತ ತಮ್ಮ ತನ್ನ ತಪ್ಪನ್ನ ತಿದ್ಕೊಂಡು ಆ ಸಮಾಜಕ್ಕೆ ಏನ್ ಸಂದೇಶವನ್ನ ಕೊಟ್ಟ, ಈ ರೀತಿಯ ರೀಲ್ಸ್ ಗಳನ್ನ ಮಾಡಬಾರ್ದು ಅಂತ ಹೇಳಿ ಸಂದೇಶವನ್ನ ಕೊಟ್ಟಿದ್ದಾರೆ. ಆಫ್ಟರ್ ಮತ್ತೆ ಬಿಫೋರ್ ಅಂತ ಹೇಳಿ ಒಂದು ಆ ರೀಪೋಸ್ಟ್ ಅನ್ನು ಕೂಡ ಮಾಡಿಸಿ ಅದನ್ನ ಮಂಡ್ಯ ಜಿಲ್ಲಾ ಪೊಲೀಸ್ ವೆಬ್ ಅಲ್ಲಿ ಕೂಡ ಹಾಕಿರ್ತಕ್ಕಂಥದ್ದು. ಈ ರೀತಿಯ ಕೃತ್ಯದಲ್ಲಿ ಯಾರೇ ಭಾಗಿಯಾದ್ರೂ ಕೂಡ ಅವ್ರಿಗೆ ಆ ಕಾನೂನು ರೀತಿಯ ಕ್ರಮವನ್ನ ಕೈಗೊಳ್ತೇವೆ ಅನ್ನೋ ಒಂದು ಖಡಕ್ ಎಚ್ಚರಿಕೆಯನ್ನು ಕೂಡ ಈ ಮೂಲಕ ಅಂತರವಾಗಿ ಕೊಟ್ಟಿರ್ತಕ್ಕಂಥದ್ದು. ಆತ ಏನು ಆ ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ಹೇಳಿ ಒಂದು ರೀಲ್ ಅನ್ನ ಮಾಡಿದ್ರ. ಆದ್ರೆ ಮಂಡ್ಯದ ಪೊಲೀಸರು ಯಾವ ರೀತಿ ನೆಮ್ಮದಿಯಾಗಿರ್ಬೇಕು ಅನ್ನೋದು ಆ ಪಾಠವನ್ನು ಕೂಡ ಅವನಿಗೆ ತಿರು ಹೇಳ್ಕೊಟ್ಟಿರ್ತಕ್ಕಂಥದ್ದು. ಹೀಗಾಗಿ ಇಂಥ ಒಂದು ಈ ಕೃತ್ಯದಲ್ಲಿ ಭಾಗಿಯಾಗುವಂತವ್ರು ಮಚ್ಚನ್ನೇ ಆಗ್ಲಿ ಅಥವಾ ಮಾರಕಾಸ್ತ್ರಗಳನ್ನ ಇಟ್ಕೊಂಡು ಈ ರೀತಿಯ ಸಮಾಜಘಾತಕ ಕೃತ್ಯದಲ್ಲಿ ಭಾಗಿಯಾಗುವಂತವ್ರು ಅಥವಾ ರೀಲ್ಸ್ ನ ಮಾಡಿ ಅದನ್ನ ವೈರಲ್ ಮಾಡ್ತಕ್ಕಂಥವ್ರು, ಪೋಸ್ಟ್ ಮಾಡ್ತಕ್ಕಂಥವ್ರಿಗೆ ಮೇಲೆ ನಿಗಾ ಇಡ್ಲಿಕ್ಕೆ ಈಗ ಮಂಡ್ಯ ಜಿಲ್ಲಾ ಪೊಲೀಸರು ಕೂಡ ಮುಂದಾಗಿರ್ತಕ್ಕಂಥದ್ದು. ಈ ಮಂಡ್ಯ ಜಿಲ್ಲಾ ಪೊಲೀಸರ ಈ ರೀತಿಯ ಕಾರ್ಯಕ್ಕೂ ಕೂಡ ಆ ಮೆಚ್ಚುಗೆ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಇಂಥ ಆ ಕೃತ್ಯದಲ್ಲಿ ಯಾರೇ ಭಾಗಿಯಾದ್ರೂ ಕೂಡ ಗೂಂಡಾ ಕಾಯ್ದೆಯಡಿ ಅವ್ರ ಮೇಲೆ ಪ್ರಕರಣವನ್ನ ದಾಖಲಿಸ್ತೇವೆ ಅನ್ನೋ ಒಂದು ಎಚ್ಚರಿಕೆಯನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಇದೆಲ್ಲದಕ್ಕೂ ಕೂಡ ಈಗ ಆ ಏನು ಮಂಡ್ಯ ಜಿಲ್ಲಾ ವ್ಯಾಪ್ತಿಯಲ್ಲಿ ಪೊಲೀಸರ ಕಾರ್ಯಕ್ಕೆ ಮೆಚ್ಚುಗೆ ಕೂಡ ವ್ಯಕ್ತವಾಗಿರ್ತಕ್ಕಂಥದ್ದು. ಅಷ್ಟೇ ಅಲ್ಲ, ಕಾನೂನು ಸುವ್ಯವಸ್ಥೆ ಕಾಪಾಡೋ ನಿಟ್ಟಿನಲ್ಲಿ ಇಂಥ ಕ್ರಮ ಅತ್ಯಗತ್ಯ ಅನ್ನೋ ಒಂದು ಸಲಹೆ ಮತ್ತು ಸಂದೇಶಗಳನ್ನು ಕೂಡ ಕೊಡ್ತಾ ಇರ್ತಕ್ಕಂಥದ್ದು. ಪ್ರಭು.
Thank you.